ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ಕೋತಾ ಬರ್ತಾ ಇದ್ದೇನೆ. ಇಲ್ಲಿ ಭಾಗ ನಾಲ್ಕರ ಒಳಗಡೆ ನಿಮಗೆ ಕ್ರಮ ಕ್ರಮಬದ್ಧತೆಯ ಸರಣಿ ಪ್ರಶ್ನೆಗಳನ್ನ ಕೊಟ್ಟಿರ್ತಾನೆ. ಇದು ಈ ತರ ಇದ್ದಾಗ ಅಂತ ನೋಡಿದಾಗ ಇಲ್ಲಿ ಮೂರು ಆ, ಏನಿರ್ತಪ್ಪ ಅಂದ್ರ ಆಕೃತಿಗಳನ್ನ ಅವರೇ ಕೊಟ್ಟಿರ್ತಿರ್ತಾರೆ. ಒಂದು, ಎರಡು, ಮೂರು ಅಂದ್ರ ಇದರ ಸರಣಿ ಇದೇ ಏನಾಗಿರ್ತಪ್ಪ ಅಂದ್ರೆ ಮುಂದುವರೆದಿರ್ತದೆ. ಹಾಗಾದ್ರೆ ನಾಲ್ಕನೇದಲ್ಲಿ ಇರಬೇಕಾದಂಥದ್ದು ಯಾವುದು ಅಂತ ಹೇಳಿ ಇಲ್ಲಿ ನಾಲ್ಕು ಆಪ್ಷನ್ಸ್ ಒಳಗಡೆ ಕೊಟ್ಟಿರ್ತಾನೆ. ಅದನ್ನ ನೀವು ಈಸಿಯಾಗಿ ಏನ್ ಮಾಡಬೇಕಪ್ಪ ಅಂದ್ರೆ ಗುರುತಿಸ್ಬೇಕಾಗ್ತದ. ಹಾಗಾದ್ರೆ ಒಂದು ಗೆರೆ ಇದ್ದಿದ್ದು ಎರಡು ಗೆರೆ ಆಗಿದೆ, ಮೂರಾಗಿದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಏನಾಗಬೇಕಪ್ಪ ಅಂದ್ರೆ ನಾಲ್ಕು ಆಗ್ಬೇಕು, ಸುತ್ತ ಚೌಕ ಆಗ್ಬಿಡ್ತದ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಎರಡು, ಎರಡರ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಲ್ಲಿ ಮೂರು ಬಾಹು, ನಾಲ್ಕು ಬಾಹು, ಐದು ಬಾಹು, ನೆಕ್ಸ್ಟ್ ಆರು ಬಾಹು ಆಕೃತಿ ಬೇಕು. ಹೀಗಾಗಿ ಅದು ಇರುವುದು ಆಪ್ಷನ್ಸ್ ಬಿ ದಾಗ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಆ, ಒಂದು ತ್ರಿಭುಜ, ಈ ತ್ರಿಭುಜ ಈ ಸೈಡ್ ಇದೆ, ನೆಕ್ಸ್ಟ್ ಅದು ಈ ಸೈಡ್ ಆಗಿದೆ, ನೆಕ್ಸ್ಟ್ ಅದರ ಅಪೋಸಿಟ್ ಇದೆ. ನೆಕ್ಸ್ಟ್ ನಮ್ಗೆ ಏನಾಗಬೇಕಪ್ಪ ಅಂದ್ರೆ ಅದು ಈ ತರ ಇದು ಅಪೋಸಿಟ್ ಇದು ಇದು ಇದೆ ಐತ್ಲಾ, ಇದು ಅಂದ್ರ ಅದ್ರ ಏನಾಗ್ಬೇಕಪ್ಪ ಅಂದ್ರ ಮೇಲೆ ಆಗ್ಬೇಕು. ಮೇಲಿರುವಂತ ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಎ ಇದಾಗಿದೆ, ಎ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದ್ರಲ್ಲಿ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಸರ ಈ ತರ ಈ ಏರೋ ಮಾರ್ಕ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿದೆ, ನೆಕ್ಸ್ಟ್ ಈ ತರ ಕೆಳಗಡೆ ಬಂದಿದೆ. ಹಾಗಾದ್ರೆ ಆ, ಇದರ ಅಪೋಸಿಟ್ ಇದು ಕೆಳಗಡೆ ಇದೆ ಅಂದ್ರೆ ಇದರ ಅಪೋಸಿಟ್ ನಾವು ಇಲ್ಲಿ ತಗೊಂಬಂದಾಗ ಎಲ್ಲಿ ಬರ್ತದಪ್ಪ ಅಂದ್ರೆ ಆಪ್ಷನ್ಸ್ ಎದಾಗೈತಿ. ಎ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಐದು, ಐದರ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಆ, ಇಲ್ಲಿ ನೋಡ್ರಿ ಒಂದು ಎರಡು ಇನ್ನು ಮೂರು ಆ, ಗೆರೆಗಳು ಬಂದವ, ಇಲ್ಲಿ ಎರಡು ಇದಾವ. ಹಾಗಾದ್ರೆ ನೆಕ್ಸ್ಟ್ ನಮಗ್ ಬರ್ಬೇಕಾಗಿದ್ದು ಎಲ್ಲಪ್ಪ ಅಂದ್ರೆ ಇದರ ಅಪೋಸಿಟ್ ಇದು ಇದೆ ಅಂದ್ರೆ ಹಾಗಾದ್ರೆ ಇದರ ಅಪೋಸಿಟ್ ನಮ್ಗ ಇಲ್ಲಿ ಕಂಡು ಬರ್ತದ. ಆಪ್ಷನ್ಸ್ ಬಿ ಇದಾಗ ಏನಿದೆಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದ. ಇನ್ನು ಕ್ವಶನ್ ನಂಬರ್ ಆರು, ಆರು ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಆರನೇದ್ರ ಒಳಗಡೆ ಇಲ್ಲಿ ನೋಡ್ರಿ, ಆ, ಆ ಡಾಟ್ ನೋಡ್ರಿ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿದೆ. ಹಾಗಾದ್ರೆ ನೆಕ್ಸ್ಟ್ ಏನ್ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಬರ್ಬೇಕು. ಅದು ಎಲ್ಲಿದೆಪ್ಪ ಅಂದ್ರೆ ಬಿ ದಾಗೈತಿ, ಬಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಏಳು, ಏಳರ ಒಳಗಡೆ ಎಲ್ಲಿದೆ ಅಂತೇಳಿ ನೋಡ್ಕೊತ ಬಂದಾಗ ಏರೋ ಮಾರ್ಕ ಈ ಸೈಡ್ ಇದೆ, ನೆಕ್ಸ್ಟ್ ಅದು ಏನಾಗಿದೆಪ್ಪ ಅಂದ್ರೆ ಕೆಳಗಡೆ ಬಂದಿದೆ, ಈ ಸೈಡ್ ಇದೆ. ಹಾಗಾದ್ರೆ ನೆಕ್ಸ್ಟ್ ಅದು ಏನಾಗಬೇಕಪ್ಪ ಅಂದ್ರೆ ಆ, ಈ ಸೈಡ್ ಹೋಗ್ಬೇಕು. ಹಾಗಾದ್ರೆ ಈ ಸೈಡ್ ಹೋಗಿದ್ದು ಎಲ್ಲಿದೆಪ್ಪ ಅಂದ್ರೆ ಬಿ ದಾಗಿದೆ, ಬಿ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಎಂಟು, ಎಂಟರ ಒಳಗಡೆ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಎಂಟು ಕೂಡ ಈ ಆ, ಇಲ್ಲಿ ನೋಡ್ರಿ ಈ ಡಾಟ್ ಇಲ್ಲಿದೆ, ನೆಕ್ಸ್ಟ್ ಅದು ಇಲ್ಲಿ ಬಂದಿದೆ, ನೆಕ್ಸ್ಟ್ ಇಲ್ಲಿದೆ. ಹಾಗಾದ್ರೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿ ಮೇಲೆ ಹೋಗ್ಬೇಕು. ಆಪ್ಷನ್ಸ್ ಬಿ ಇದಾಗ ಇದು ಸರಿ ಉತ್ತರ ಆಗ್ತದ.
ಇನ್ನು ಕ್ವಶನ್ ನಂಬರ್ ಒಂಬತ್ತು, ಒಂಬತ್ತಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಒಂಬತ್ತನೇ ಕ್ವಶನ್ಸು ಇಲ್ಲಿ ಒಂದು ವೃತ್ತ ಇತ್ತು, ಇಲ್ಲಿ ಎರಡು ಅದಾವ, ಇಲ್ಲಿ ಮೂರು ಅದಾವು. ಹಾಗಾದ್ರೆ ಇದು ಎರಡು ಇದ್ದಿದ್ದು ಇನ್ನು ನೆಕ್ಸ್ಟ್ ನಾಲ್ಕು ಆಗ್ಬೇಕು. ಹೀಗಾಗಿ ಒಂಬತ್ತನೇದು ಡಿ ಸರಿ ಉತ್ತರ ಆಗ್ತದ. ಇನ್ನು ಹತ್ತನೇದು ನೋಡ್ರಿ, ಇದು ಒಂದಿತ್ತು, ಎರಡಾಯ್ತು, ಮೂರಾಯ್ತು. ಇನ್ನು ಏನಾಗಬೇಕಪ್ಪ ಅಂದ್ರೆ ನೆಕ್ಸ್ಟ್ ನಾಲ್ಕು ಆಗ್ಬೇಕು. ನಾಲ್ಕು ಇರೋದು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಎದಾಗೈತಿ, ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ ಹನ್ನೊಂದು, ಹನ್ನೊಂದಕ್ಕೆ ಸಂಬಂಧಪಟ್ಟಂತಹ ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಹನ್ನೊಂದು ಎ ಸಿ ಇ ಇದೆ, ಅಂದ್ರೆ ಒಂದು ಅಕ್ಷರ ಬಿಟ್ಟು ಒಂದು ಅಕ್ಷರ ಇದಾವೆ ಇಲ್ಲಿ. ಹೀಗಾಗಿ ನೆಕ್ಸ್ಟ್ ಏನಾಗಬೇಕಪ್ಪ ಅಂದ್ರೆ ಇ ಆದ್ಮೇಲೆ ಎಫ್ ಬಿಟ್ಟು ಜಿ ಬರಬೇಕು. ಹೀಗಾಗಿ ಅದಕ್ಕೆ ಡಿ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ ಹನ್ನೆರಡು, ಎರಡು ಆರು ಹನ್ನೆರಡು ಇದೆ. ಇನ್ನು ನೆಕ್ಸ್ಟ್ ಬರಬೇಕಾದಂಥ ಸಂಖ್ಯೆ ಯಾವುದು ನೋಡ್ಕೊತ ಬಂದಾಗ ಇಲ್ಲಿ ಎರಡು ಮೂರ್ಲೆ ಆರು, ಓಕೆ, ಈ ಥರ ಮ್ಯಾಚ್ ಆಗ್ತದ. ಇನ್ನು ಹನ್ನೆರಡು ಆರು ಮಗ್ಗಿನ ಇದನ್ನ ಮ್ಯಾಚ್ ಎರಡು ಮೂರ್ಲೆ ಆರು, ಆರು ಏಳೆ ಹನ್ನೆರಡು. ನೆಕ್ಸ್ಟ್ ನೆಕ್ಸ್ಟ್ ಬರ್ಬೇಕಾದಂಥ ಸಂಖ್ಯೆ ಯಾವ್ದು ಇದ್ರಾಗ ಏನಾಗಿದೆಯಪ್ಪ ಅಂದ್ರೆ ಎರಡಕ್ಕ ಇಲ್ಲಿ ನಾಲ್ಕು ಕೂಡ್ಸಿದಾರ, ನೆಕ್ಸ್ಟ್ ಆರು ಕೂಡ್ಸಿದಾರ, ನೆಕ್ಸ್ಟ್ ಎಂಟು ಕೂಡಿಸ್ಬೇಕು. ಎಂಟು ಹನ್ನೆರಡಕ್ಕೆ ಎಂಟು ಕೂಡ್ಸಿದ್ರ ಇಪ್ಪತ್ತು ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬಂದಾಗ ಹದಿಮೂರನೇ ಪ್ರಶ್ನೆ ಇದು. ಆ ಪ್ರಶ್ನೆ ಈ ತರ ಇದೆ. ಇಲ್ಲಿ ಆ ಎರಡು ಡಾಟ್ ಇದಾವ, ಇಲ್ಲಿ ಮೂರು ಇದಾವ, ಇಲ್ಲಿ ನಾಲ್ಕಿದೆ. ಹಾಗಾದ್ರೆ ನೆಕ್ಸ್ಟ್ ಬರ್ಬೇಕಾದಂತ ಡಾಟಾ ಯಾವುದು ಅಂತೇಳಿ ಅಲ್ಲಿ ನೋಡ್ಕೊತ ಬಂದಾಗ ಅದರಲ್ಲಿ ನೆಕ್ಸ್ಟ್ ನಾಲ್ಕದ ಮೇಲೆ ಐದು ಆಗ್ಬೇಕು. ಐದು ಇರುವುದು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಬಿ ದಾಗೈತಿ, ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ ಹದಿನಾಲ್ಕು, ಹದಿನಾಲ್ಕಕ್ಕೆ ಸಂಬಂಧಪಟ್ಟಂತದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಹದಿನಾಲ್ಕನೇದು ಇದಕ್ಕೆ ಡಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಹದಿನೈದನೇದು ಇಲ್ಲಿ ಮ್ಯಾಗ ಒಂದ್ ಗೆರೆ ಇದೆ, ನೆಕ್ಸ್ಟ್ ಎರಡು ಅದಾವ, ಮೂರ್ ಇದಾವ, ಇನ್ನ ನಾಲ್ಕು ಆಗ್ಬೇಕು. ನಾಲ್ಕು ಇರುವುದು ಎಲ್ಲಿದೆಯಪ್ಪ ಅಂದ್ರ ಆಪ್ಷನ್ಸ್ ಎದಾಗದ. ಇನ್ನ ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನಾರು, ಹದಿನಾರನೇದು ಏನಿದೆಯಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ ಹದಿನಾರು, ಹದಿನಾರು ಏನಾಗ್ತದಪ್ಪ ಅಂದ್ರೆ ಎ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನೇಳು, ಹದಿನೇಳು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಹದಿನೇಳನೇದು ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ಹದಿನೆಂಟನೇದು ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಇದು ಒಂದರ ಗಣ, ಎರಡರ ಗಣ, ಮೂರರ ಗಣ, ನೆಕ್ಸ್ಟ್ ನಾಲ್ಕರ ಗಣ ಇರಬೇಕು, ಅರವತ್ನಾಲ್ಕು. ಹೀಗಾಗಿ ಸರಿ ಉತ್ತರ ಆ ಏನಾಗ್ತದಪ್ಪ ಅಂದ್ರೆ ಎ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ ಹತ್ತೊಂಬತ್ತನೇದು, ಹತ್ತೊಂಬತ್ತನೇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಹತ್ತೊಂಬತ್ತು ಎ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇಪ್ಪತ್ತನೇದು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇಪ್ಪತ್ತನೇದು ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂದ್ರೆ ಬಿ ಸರಿ ಉತ್ತರ ಆಗ್ತದ.
ಇನ್ನ ಕ್ವಶನ್ ನಂಬರ್ ಇಪ್ಪತ್ತ ಒಂದು, ಇಪ್ಪತ್ತೊಂದು ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಪ್ಪತ್ತೊಂದು ಎ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಇಪ್ಪತ್ತೆರಡು ಏನಾಗ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇಪ್ಪತ್ತೆರಡು ಇದಕ್ಕ ನಮಗ ಸಿ ಸರಿ ಉತ್ತರ ಆಗ್ತದ. ಇನ್ನ ಇಪ್ಪತ್ತ ಮೂರನೇದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಪ್ಪತ್ತ ಮೂರು ನೋಡ್ರಿ, ಇಪ್ಪತ್ಮೂರು ಎ ಸರಿ ಉತ್ತರ ಆಗ್ತದ. ಇನ್ನ ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ಇದಕ್ಕ ಬಿ ಸರಿ ಉತ್ತರ ಆಗ್ತದ. ಇನ್ನ ಕೊನೆಯ ಪ್ರಶ್ನೆ ಇಪ್ಪತ್ತ ಐದನೇದು, ಇಪ್ಪತ್ತೈದನೇದು ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಸಿ ಸರಿ ಸಿ ಇದಕ್ಕ ಸರಿ ಉತ್ತರ ಆಗ್ತದ. ಈ ತರ ನಿಮ್ಗ ಇಪ್ಪತ್ತೈದು ಪ್ರಮುಖ ಪ್ರಶ್ನೆಗಳನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡಿದ್ನಿ. ಇನ್ನ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನ ನಾಲ್ಕನೇ ಭಾಗದ್ದು ಅಥವಾ ಹೋಲಿಕೆ ರೂಪದ ಸಂಬಂಧ ಪ್ರಶ್ನೆಗಳನ್ನ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.